ಸ್ನೇಹಿತರೆ, ಕನ್ನಡದ ಇತಿಹಾಸದಲ್ಲಿ ಅನೇಕ ಅರಸರನ್ನ ನಾವು ಕಾಣ್ತೀವಿ. ಆದ್ರೆ ಆ ಒಬ್ಬ ಸಾಮ್ರಾಟ ವಿಸ್ತರಿಸಿದ್ದ ಭೂಪ್ರದೇಶವನ್ನ ಕನ್ನಡದ ಯಾವ ರಾಜನಿಗೂ ವಿಸ್ತರಿಸೋಕೆ ಸಾಧ್ಯವೇ ಆಗಲಿಲ್ಲ. ಅವನ ತಂದೆ ಧ್ರುವಧಾರ ವರ್ಷ ಉತ್ತರ ಭಾರತದ ಮೇಲೆ ದಂಡಯಾತ್ರೆ ಕೈಗೊಂಡು ಯಶಸ್ವಿಯಾದ ಕನ್ನಡದ ಮೊದಲ ದೊರೆಯಾದ್ರೆ, ಈತ ಉತ್ತರದಿಂದ ದಕ್ಷಿಣದವರೆಗೂ ಮಹಾ ಸಾಮ್ರಾಜ್ಯವನ್ನು ಗೆದ್ದ ಕನ್ನಡದ ಪರಾಕ್ರಮಿ ಅರಸ ಕೀರ್ತಿನಾರಾಯಣ ತ್ರಿಭುವನದವಳ ಪ್ರಭೂತ ವರ್ಷ ಬಿರುದಾಂಕಿತ ಸಾಮ್ರಾಟ ಮೂರನೇ ಗೋವಿಂದ. ಅವನ ಕಾಲಾವಧಿಯಲ್ಲಿ ಕನ್ನಡದ ಕೀರ್ತಿ ಅಖಂಡ ಭಾರತದಲ್ಲಿ ಪಸರಿಸಿತು. ಉತ್ತರದ ಹಿಮಾಲಯದಿಂದ ಹಿಡಿದು ದಕ್ಷಿಣದ ಶ್ರೀಲಂಕಾದವರೆಗೆ ಹಾಗೂ ಪಶ್ಚಿಮದ ಅರಬ್ಬಿ ಸಮುದ್ರದಿಂದ ಹಿಡಿದು ಪೂರ್ವದ ಬಂಗಾಳ ಕೊಲ್ಲಿಯವರೆಗೂ ವಿಸ್ತಾರವಾಗಿದ್ದ ಮುಕ್ಕಾಲು ಭಾರತವನ್ನ ಆಳಿದ ಕೀರ್ತಿ ಮೂರನೇ ಗೋವಿಂದನಿಗೆ ಸಲ್ಲುತ್ತದೆ. ಆತ ತನ್ನ ಅಣ್ಣ ಕಂಬರಸನನ್ನ ಬದಿಗೆ ಸರಿಸಿ ರಾಷ್ಟ್ರಕೂಟ ಸಾಮ್ರಾಟನಾಗಿ ಅಧಿಕಾರಕ್ಕೆ ಬಂದಿದ್ದ. ತಮ್ಮ ನನಗೆ ಮೋಸ ಮಾಡಿಬಿಟ್ಟ ಅಂದುಕೊಂಡ ಕಂಬರಸ ಗಂಗರ ದೊರೆ ಶಿವಮಾರನ ಜೊತೆ ಸೇರಿ ಗೋವಿಂದನ ವಿರುದ್ಧ ಯುದ್ಧಕ್ಕೆ ಸಿದ್ಧನಾದ. ಆದ್ರೆ ಮೂರನೇ ಗೋವಿಂದನ ಅಪಾರ ಸೈನ್ಯದ ಮುಂದೆ ತಲೆಬಾಗಿದ ಗಂಗರ ಸೈನ್ಯ ಮಣ್ಣು ಮುಕ್ಕಿತ್ತು. ಸೋತ ಗಂಗರಾಜ ಶಿವಮಾರನನ್ನ ಸೆರೆಮನೆಗೆ ದೂಡಿದ ಗೋವಿಂದ ತನ್ನ ಅಣ್ಣ ಕಂಬರಸನನ್ನೇ ಗಂಗವಾಡಿಯ ರಾಜನನ್ನಾಗಿ ನೇಮಿಸ್ತಾನೆ. ಆನಂತರ ಶುರುವಾಗಿದ್ದೇ ಮುಮ್ಮಡಿ ಗೋವಿಂದನ ದಂಡಯಾತ್ರೆಗಳ ಸರಣಿ. ಆತ ತನ್ನ ರಾಜಧಾನಿ ಮಯೂರ ಖಂದಿಯಿಂದ ಕ್ರಿಸ್ತಶಕ 800ರಲ್ಲಿ ಆಗಲೇ ದಕ್ಷಿಣದ ಎಲ್ಲಾ ರಾಜ್ಯಗಳನ್ನು ಗೆದ್ದು ಭಾರತದ ಗಡಿಯಿಂದಾಚೆಯ ಲಂಕಾದಲ್ಲೂ ದಿಗ್ವಿಜಯವನ್ನು ಸಾಧಿಸಿದ್ದ ಗೋವಿಂದ ಉತ್ತರದ ದಂಡಯಾತ್ರೆಯನ್ನ ಕೈಗೊಳ್ತಾನೆ. ಉತ್ತರದಲ್ಲಿ ಅವನು ಮೊದಲು ಗುರ್ಜರ ಪ್ರತಿಹಾರರ ಎರಡನೇ ನಾಗಭಟ್ಟನನ್ನ ಸೋಲಿಸ್ತಾನೆ. ಗೋವಿಂದನ ಸೈನ್ಯದ ಆರ್ಭಟವನ್ನು ಕಂಡು ಹೆದರಿದ ನಾಗಭಟ್ಟ ಯುದ್ಧ ಭೂಮಿಯಿಂದ ಕಾಲು ಕೀಳ್ತಾನೆ. ಅದರ ನಂತರ ಪಶ್ಚಿಮ ಬಂಗಾಳ ಸೇರಿದಂತೆ ಸುಮಾರು 5 ರಾಜ್ಯಗಳನ್ನು ಒಳಗೊಂಡ ಬೃಹತ್ ಸಾಮ್ರಾಜ್ಯವಾಗಿದ್ದ ಪಾಲ ರಾಜ್ಯದ ರಾಜ ಧರ್ಮಪಾಲನ ಮೇಲೆ ಸಮರ ಸಾರಿದ ಗೋವಿಂದ ಅಲ್ಲೂ ಕೂಡ ವಿಜಯ ಪತಾಕೆಯನ್ನ ಹಾರಿಸಿದ. ಅನಂತರ ಕನೋಜಿನ ಚಕ್ರಾಯುಧನನ್ನ ಮಣಿಸಿ ಉತ್ತರದ ಕಳಶವೆಂದೇ ಖ್ಯಾತಿವೆತ್ತ ಕನ್ಯಾಕುಬ್ಜವನ್ನು ಗೆದ್ದು ತನ್ನ ರಾಜ್ಯವನ್ನ ವ್ಯಾಪಕವಾಗಿ ವಿಸ್ತರಿಸುತ್ತಾನೆ. ಆಗಲೇ ಗೋವಿಂದನ ಕುದುರೆಗಳು ಹಾಗೂ ಆನೆಗಳು ಹಿಮಾಲಯದ ತಪ್ಪಲಿನಲ್ಲಿ ಹರಿಯುತ್ತಿದ್ದ ಗಂಗೆಯ ನೀರನ್ನು ಕುಡಿದು ದಣಿವನ್ನ ನೀಗಿಸಿಕೊಂಡಿದ್ದು. ನಂತರ ಹಿಮಾಲಯದಿಂದ ಹಿಂತಿರುಗಿದ ಮೂರನೇ ಗೋವಿಂದ ಅಷ್ಟರಲ್ಲಾಗಲೇ ಲಾಟರನ್ನ ಗೆದ್ದಿದ್ದ. ಅದರ ಜೊತೆಗೆ ಆ ಕಾಲಕ್ಕೆ ಭರತ ವರ್ಷದಲ್ಲೇ ಯಾವ ಸಾಮ್ರಾಜ್ಯವೂ ಸಮನಾಗದಂತಹ ಬೃಹತ್ ರಾಷ್ಟ್ರಕೂಟ ಸಾಮ್ರಾಜ್ಯ ವಿಸ್ತಾರವಾಗಿತ್ತು. ಹೀಗೆ ಇಡೀ ಭಾರತದಾದ್ಯಂತ ರಾಷ್ಟ್ರಕೂಟರಲ್ಲದೆ ಕನ್ನಡಿಗರ ಕೀರ್ತಿಯನ್ನು ಹಬ್ಬಿಸಿದ ಮೂರನೇ ಗೋವಿಂದನನ್ನ ಮಹಾಭಾರತದ ಅರ್ಜುನನಿಗೂ ಮತ್ತು ಜಗತ್ ವಿಜೇತ ಅಲೆಕ್ಸಾಂಡರಿಗೂ ಹೋಲಿಸಲಾಗುತ್ತೆ. ಈ ಕೀರ್ತಿಗೆ ಪಾತ್ರನಾದ ಮೂರನೇ ಗೋವಿಂದನ ಪರಾಕ್ರಮಕ್ಕೆ ಆತನನ್ನ ಕನ್ನಡದ ಸಾರ್ವಭೌಮ ಅರಸರ ಪಟ್ಟಿಯಲ್ಲಿ ಅಗ್ರಸ್ಥಾನದಲ್ಲಿ ನಿಲ್ಲಿಸಲಾಗುತ್ತೆ.